ವಿಜಯನಗರ ಜಿಲ್ಲೆ ಹರಪನಹಳ್ಳಿ ತಾಲೂಕಿನ ಹರಪನಹಳ್ಳಿ ಪುರಸಭೆ ವತಿಯಿಂದ ಪೌರ ಕಾರ್ಮಿಕರ ದಿನಾಚರಣೆಯನ್ನು ನಗರದಲ್ಲಿ ಮೆರವಣಿಗೆಯ ಮೂಲಕ ಬಹಳ ವಿಜೃಂಭಣೆಯಿಂದ ಆಚರಿಸಲಾಯಿತು. ತಾಲೂಕಿನ ಜನಪ್ರಿಯ ಶಾಸಕರಾದ ಎಂಪಿ ಲತಾ ಮಲ್ಲಿಕಾರ್ಜುನ್ ರವರು ಸಮಾರಂಭವನ್ನು ದೀಪ ಬೆಳಗುವುದರ ಮೂಲಕ ಉದ್ಘಾಟಿಸಿದರು. ಈ ಒಂದು ಕಾರ್ಯಕ್ರಮದಲ್ಲಿ ಪುರಸಭೆಯ ಮುಖ್ಯ ಅಧ್ಯಕ್ಷರಾದ ರೇಣುಕಾ ದೇಸಾಯಿ, ಅಧ್ಯಕ್ಷರಾದ ಫಾತಿಮಾ ಬಿ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಎಂವಿ ಆಂಜನಪ್ಪ, ಪುರಸಭೆ ಸದಸ್ಯರಾದ ಅಬ್ದುಲ್ ರೆಹಮಾನ್ ಸಾಬ್, ಅಮಾಲಿ ಬಾಷಾ ಸಾಬ್, ಮಂಜುನಾಥ್, ಕಾರ್ಮಿಕ ಅಧ್ಯಕ್ಷರಾದ ನಾಗರಾಜ್, ವಕೀಲರಾದ ವೆಂಕಟೇಶ್ ಹಾಗೂ ನಗರ ಪುರಸಭೆಯ ಎಲ್ಲಾ ಅಧಿಕಾರಿಗಳು ಉಪಸ್ಥಿತರಿದ್ದರು. ವರದಿ ಉಮರ್ ಫಾರೂಕ್, SMART NEWS KANNADA, ಹರಪನಹಳ್ಳಿ.
ವೇದಿಕೆ ಮೇಲಿರುವ ಎಲ್ಲ ಗಣ್ಯರಿಗೆ ನಮಸ್ಕರಿಸುತ್ತಾ, ವೇದಿಕೆ ಮುಂಭಾಗದಲ್ಲಿರುವ ನಮ್ಮ ಪೌರಿಕ ಕಾರ್ಮಿಕರು ಮತ್ತು ಮಾಧ್ಯಮ ಮಿತ್ರರಿಗೆಲ್ಲರಿಗೂ ನಮಸ್ಕಾರ. ಇವತ್ತು 14ನೇ ವರ್ಷದ ಪೌರ ಕಾರ್ಮಿಕರ ದಿನಾಚರಣೆ. ನಿಮಗೆಲ್ಲರಿಗೂ ಶುಭಾಶಯಗಳು. ಎಲ್ಲರೂ ಹೇಳಾದ್ಮೇಲೆ ನಂದೇನು ಉಳಿಸಿಲ್ಲ. ಉಪ್ಪಿನಕಾಯಿಂದ ಸ್ಟಾರ್ಟ್ ಆಗಿ ಕೊನೆಗೆ ಮಜ್ಜಿಗೆವರೆಗೂ ಬಂದ್ಬಿಟ್ಟಿದ್ದಾರೆ. ಈ ಮಜ್ಜಿಗೆ ಮತ್ತು ಉಪ್ಪಿನಕಾಯಿ ಸೆಂಟ್ರಲ್ಲಿ ನಾನು ಏನ್ ಹೇಳ್ಬೇಕು ಒಂದು ಗೊತ್ತಾಗ್ತದೆ. ಡಿಫ್ರೆಂಟ್ ಏನಿಲ್ಲ ಅಲ್ಲ, ಬೇರೆ ನಾವು ಹೇಳೋಕ್ಕಿಂತ ನಮ್ಮ ದೇಶದಲ್ಲಿ ಮೊದಲು ಬ್ರಿಟಿಷರು, ಅದಕ್ಕಿಂತ ಮುಂಚೆ ಮೊಘಲರು, ಇವರೆಲ್ಲ ಬಂದಾಗಿದ್ದರು. ನಾನು ಒಂದು ಸಣ್ಣ ಪದವನ್ನು ಹೇಳಕ್ ಇಷ್ಟಪಡ್ತೀನಿ. ನಾವು ಇವಾಗ ಸ್ವಾತಂತ್ರ್ಯ ಬಂದಾದ್ಮೇಲೆ, ಕಾನೂನುಗಳು ತಿದ್ದುಪಡಿ ಆದ್ಮೇಲೆ ಪೌರ ಕಾರ್ಮಿಕರು ಅಂತ ನಾವು ಹೇಳ್ತಾ ಇದ್ದೀವಿ. ಅದಕ್ಕಿಂತ ಮುಂಚೆ ನಮ್ಮನ್ನೆಲ್ಲ ನಮ್ಮ ಕಾರ್ಮಿಕರಿಗೆ ಜಾಡುವಾಲಿಗಳು ಅಂತ ಹೇಳ್ತಾ ಇದ್ದೀವಿ. ಅಂದ್ರೆ ಹಳ್ಳಿಯನ್ನು ಪಟ್ಟಣವನ್ನು ಸ್ವಚ್ಛ ಮಾಡುವಂತ ಜಾಡುವಾಲಿಗಳು ಅಂತ, ಕ್ಲೀನ್ ಮಾಡೋರು ಅಂತ ಅದರ ಅರ್ಥ. ಯಾಕಂದ್ರೆ ಹಿಂದಿನ ಕಾಲದಲ್ಲಿ ನಾವು ನೋಡ್ಕೊಂಡು ಬಂದಿದ್ದೀವಿ, ಯಾವ ತರ ನಮ್ಮನ್ನು ಅಸ್ಪೃಶ್ಯತೆಯಿಂದ ನಾವು ನೋಡ್ಕೊಂಡು ಬರ್ತಾ ಇದ್ವಿ ಅಂತ ಗೊತ್ತಿದೆ. ಒಂದು ನನಗೆ ಸುಮಾರು ನಾನು 25-30 ವರ್ಷ ಹಿಂದೆ ನಾನು ನೋಡಿದ್ದು ಒಂದು ಫಿಲ್ಮ್ ಇದೆ. ಆ ಫಿಲಮ್ ಅನ್ನು ನೀವು ನೋಡಿದ್ರೆ ಗೊತ್ತಾಗುತ್ತೆ ಪೌರ್ವ ಕಾರ್ಮಿಕರಿಗೆ ಎಷ್ಟು ಕಷ್ಟ ಇತ್ತು ಅಂತ.
ಇದು ಹಿಂದಿಯಲ್ಲಿ ಮತ್ತು ತೆಲುಗಲ್ಲಿ ಬಂದಿರುವಂತ ಮೂವಿ ಇದೆ. ಆ ಮೂವಿಯಲ್ಲಿ ನಿಮ್ಮ ಪೌರ ಕಾರ್ಮಿಕರ ಜೀವನವನ್ನು ಯಾವ ತರ ತೆರೆದಿಟ್ಟ ಪುಸ್ತಕದಂಗೆ ನಿಮ್ಮದು ಜೀವನ ಚರಿತ್ರೆಯನ್ನು ಅದರಲ್ಲಿ ಮಾಡಿರುವಂತ ನಮ್ಮ ಪೌರ ಕಾರ್ಮಿಕರ ಜೀವನ ಚರಿತ್ರೆ ಎಷ್ಟು ಕಷ್ಟ ಅನ್ನೋದಕ್ಕೆ ಆ ಒಂದು ಪಿಕ್ಚರ್ ಸಾಕು. ಹ್ಯಾಟ್ಸ್ ಆಫ್ ಡೈರೆಕ್ಟರ್ ಮಾಡಿರೋದಕ್ಕೆ. ಅದಕ್ಕೆ ನ್ಯಾಷನಲ್ ಅವಾರ್ಡ್ ಸಹ ಬಂದಿತ್ತು.
ಯಾವ ರೀತಿ ಐತೆ ಅನ್ನೋದು ನೋಡಿದೆ. ಅವೆಲ್ಲ ಇತ್ತೀಚೆಗಂತೂ ಇವು ಕೊಡ್ತಾ ಇದಾರೆ, ಈ ಗ್ಲೌಸ್ ಅವೆಲ್ಲ ಕೊಡ್ತಾ ಇದಾರೆ. ಮುಂಚೆ ಅಂತೂ ಅವು ಯಾವ ಇರ್ಲಿಲ್ಲ. ನಾನು ಯಾಕಂದ್ರೆ 5 ಟರ್ಮ್ನಾಗ ಬಂದಿದ್ದೀನಿ, 5 ಟರ್ಮ್ನಾಗ ನೋಡ್ತಾ ಇದ್ದೀನಿ. ಇವ್ರ ಕೆಲಸ ಅಂತ ಇಂಥ ಕೆಲಸ ಅಲ್ಲ, ಅದ್ಭುತವಾದ ಕೆಲಸ. ಯಾಕಂತ ಹೇಳಿದ್ರೆ ಇದು ಯಾರು ಮಾಡದಂತ ಕೆಲಸ ಈ ಪೌರ ಕಾರ್ಮಿಕರು ಮಾಡ್ತಾರೆ. ಯಾಕ ಪುರಸಭೆ ಅಂದ್ರೆ ಅಷ್ಟು ಅಲಕ್ಷ್ಯ ಮಾಡಂತ ಇದಲ್ಲ ಪುರಸಭೆ ಅಲ್ಲಿ. ಯಾಕಂದ್ರೆ ಹುಟ್ಟಿನಿಂದ ಹಿಡಿದು ಹುಟ್ಟ ಬರ್ತ್ ಸರ್ಟಿಫಿಕೇಟ್ ಇಲ್ಲೇ ಬೇಕು, ಡೆತ್ ಸರ್ಟಿಫಿಕೇಟ್ ಇಲ್ಲೇ ಬೇಕು, ಉಳಿದಿದ್ದೆಲ್ಲ ಇಲ್ಲೇ ಆಗ್ಬೇಕು. ಈ ಪಟ್ಟಣ ವ್ಯವಸ್ಥೆಯಲ್ಲಿ, ಈ ಪುರಸಭೆ ವ್ಯವಸ್ಥೆಯಲ್ಲಿ ಇರ್ತೈತೆ. ನಿಮ್ಮ ಆರೋಗ್ಯ ನೋಡ್ದೆ. ಈಗ ಹಿಂದೆ ನಾವು ಕೊರೋನಾ ಟೈಮ್ನಲ್ಲಿ ಎಷ್ಟೋ ಸಿಬ್ಬಂದಿಗಳು ಒಬ್ಬರಿಬ್ಬರು ಯಾರು ನಮ್ ತೀರ್ಕೊಂಡು ಹೋಗ್ಬಿಟ್ರು. ಆಮೇಲೆ ನಮ್ ಚನ್ನಬಸಪ್ಪ ಅಂತ ಇದ್ದ, ಆ ಚನ್ನಬಸಪ್ಪ ಅಂತ ಹೇಳಿ ಯಾವುದು ನೋಡ್ಲಿಲ್ಲ, ಎಂತ ಯಾವಾಗ ಕರೆದ್ರು ಎಲ್ಲಿ ಕರೆದ್ರು ಎಲ್ಲರೂ ಬಂದ್ಬಿಡ್ತಿದ್ದ. ಬಂದಿದ್ದು ಬಹಳ ಪಾಪ, ಅದೇ ಕೊರೋನಾದಾಗ ಪಾಪ ಆತ ಹೋದ. ಇವತ್ತು ಅದನ್ನ ನೆನೆಸ್ಬೇಕು. ಯಾಕಂತ ಹೇಳಿದ್ರೆ ಅವ್ರ ಪಾತ್ರ ಬಹಳ ದೊಡ್ಡದಿರ್ತೈತೆ. ನಾವೆಲ್ಲ ಸಿಬ್ಬಂದಿಗಳು. ಈಗ ನಾನೊಂದ್ 5 ಸಾರಿ ಗೆದ್ದೇನಿ, ನಮ್ಮ ಅಂಜನಪ್ಪ ಒಂದು 4-5 ಸಾರಿ, 4 ಸಾರಿ ಗೆದ್ದಾರೆ. ಇವರೆಲ್ಲ 3-3 ಸಾರಿ, 2-2 ಸಾರಿ, ಒಂದೊಂದ್ ಸಾರಿ ಗೆದ್ದವ್ರು ಇದಾರೆ ಅಂದ್ರೆ ಅದಕ್ಕೆ ಕಾರಣೀಭೂತರು ನಿಮ್ದು ಪಾತ್ರ ಇರ್ತೈತೆ.
ನಿರ್ದೇಶಕರುಗಳಿಗೆ ಹಾಗೂ ಪೌರ ಕಾರ್ಮಿಕ ಸಿಬ್ಬಂದಿ ವರ್ಗದವರೇ ಮತ್ತು ವೇದಿಕೆ ಮೇಲೆ ಇರುವಂತಹ ಎಲ್ಲರಿಗೂ, ವೇದಿಕೆ ಮುಂದೆ ಕುಳಿತಿರುವ ತಮ್ಮೆಲ್ಲರಿಗೂ, ಪತ್ರಕರ್ತ ಮಾಧ್ಯಮದವರಿಗೂ ಎಲ್ಲರಿಗೂ ನಮಸ್ಕಾರ. ಸ್ವಚ್ಛ ಭಾರತ್ ಅಭಿನಯಕ್ಕೆ ಇವರೇ ಪ್ರಾಣ, ಅವರಿಂದ ಉಳಿಯುತ್ತಿದೆ ಈ ದೇಶದ ಶತಮಾನ. ಈ ಭೂಮಿಯ ಮೇಲೆ ಕೋಟಿ ಕೋಟಿ ಜೀವರಾಶಿಗಳಿಗೆ ಇವರೇ ಆಸರೆ. ಇವರಿಗೆ ಪೌರ ಕಾರ್ಮಿಕರು ಎಲ್ಲದಕ್ಕಿಂತ ಪರಿಸರ ಪುತ್ರರು ಎಂದು ಕರೆಯಬಹುದು. ಸ್ವಚ್ಛ ಭಾರತ್ ಅಭಿನಯಕ್ಕೆ ಇವರೇ ಪಾತ್ರರು. ಕೆಟ್ಟ ವಾಸನೆ ಬಂದರೆ, ಹೊಲಸು ಕಂಡರೆ ಮೂಗು ಮುಚ್ಚಿಕೊಂಡು ದೂರ ಸರಿಯುವ ಜಾಲಾಮಯದಲ್ಲಿ ನಿಷ್ಕಲ್ಮಶೆಯ ಮನಸ್ಸಿನಿಂದ ಕೆಲಸ ಮಾಡುವವರು ಪೌನಾಥ ಗಂಟನ್ನು ಕಿತ್ತು ಸ್ವಮನಸ್ಸಿನಿಂದ ಕೆಲಸ ಮಾಡಲು ಬಂದವರೇ ಈ ಪರಿಸರ ಪುತ್ರರು. ಇಡೀ ದೇಶವನ್ನೇ ಸ್ವಚ್ಛಗೊಳಿಸುವವರೇ ಇವರು. ತಮ್ಮ ಆರೋಗ್ಯವನ್ನೇ ಲೆಕ್ಕಿಸದೆ ಕೆಲಸ ಮಾಡುವವರು ಪೌರ ಕಾರ್ಮಿಕರು ಇಂದು ಹೇಳಲೇಬೇಕು. ಹುಟ್ಟಿನಿಂದ ಬಂದ ಜಾತಿ ಕಳಂಕದಿಂದ, ದುಷ್ಟ ಶಕ್ತಿಯಿಂದ, ವಂಶ ಪರಂಪರೆಯಾಗಿ ಅನಿವಾರ್ಯದಿಂದ ಬಂದಿರುವ ಬದುಕು ಇವರದು.
ಜಾತಿ, ಧರ್ಮ, ಮೇಲು ಕೀಳು, ಬಡವ ಬಲ್ಲಿಗ, ಕರಿಯ ಬಿಳಿಯ, ಸಿರಿತನ ಬಡತನ, ಯಾವುದೇ ಅಹಂಕಾರ ಇಲ್ಲದೆ ಸೂರ್ಯನ ಬೆಳಕು ಭೂಮಿಗೆ ಸ್ಪರ್ಶ ಆಗದ ಮುಂಚೆ ತಮ್ಮ ಕೈಯಲ್ಲಿ ಪೊರಕೆಯ ಹಿಡಿದು ಭೂಮಿ ತಾಯಿಗೆ ಅಲಂಕಾರ ಮಾಡಿ ಬೀದಿ ಬೀದಿಗಳಲ್ಲಿ, ಗಲ್ಲಿ ಗಲ್ಲಿಗಳಲ್ಲಿ, ಚರಂಡಿ ಮೂಲೆಗಳಲ್ಲಿ ನಾವು ತಿಂದು ಬೀಸಾಡಿದ ಎಂಜಿಲು, ಕಸ ಕಡ್ಡಿ, ಪೇಪರು, ಪ್ಲಾಸ್ಟಿಕ್ ಎಲ್ಲವನ್ನು ತೆಗೆದು ಕ್ಲೀನ್ ಮಾಡುವವರು ಪೌರ ಕಾರ್ಮಿಕರು. ಪೌರ ಕಾರ್ಮಿಕರ ಶ್ರಮದಿಂದಾಗಿ ಪಟ್ಟಣದಲ್ಲಿ ರೋಗ ರುಜಿನ ನಿಯಂತ್ರಣವಾಗುತ್ತದೆ. ಪೌರ ಕಾರ್ಮಿಕರು ಇಲ್ಲದಿದ್ದರೆ ಸ್ವಚ್ಛತೆ ಇಲ್ಲ, ಸ್ವಚ್ಛತೆ ಇಲ್ಲದಿದ್ದರೆ ಆರೋಗ್ಯವೂ ಇಲ್ಲ. ನಾವು ಎಲ್ಲ ಪೌರ ಕಾರ್ಮಿಕರನ್ನು ಗೌರವಿಸೋಣ ಎಂದು ಹೇಳುತ್ತಾ ನನಗೆ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತಹ ತಮ್ಮೆಲ್ಲರಿಗೂ ಮತ್ತೊಮ್ಮೆ ನಮಸ್ಕಾರ. ಪೌರ ಕಾರ್ಮಿಕರ ದಿನಾಚರಣೆಗೆ ಶುಭಾಶಯ.
ವರೆಗೆ ಎಲ್ಲ ಕೆಲಸಗಳು ನಿಭಾಯಿಸುವುದು ಪುರಸಭೆ. ಪ್ರತಿಯೊಂದು ಕೆಲಸವನ್ನ ಅಚ್ಚುಕಟ್ಟಾಗಿ ಮಾಡ್ತಾ ಇರುವಂತಹ ನಮ್ಮ ಎಲ್ಲ ಪುರಸಭೆ ನೌಕರರಿಗೆ, ಪೌರಸೇವಾ ಸಂಘದ ಎಲ್ಲಾ ಪದಾಧಿಕಾರಿಗಳಿಗೆ ಈ ಸಂದರ್ಭದಲ್ಲಿ ಈ ಒಂದು ಕಾರ್ಯಕ್ರಮದ ಹಾಗೂ ಪೌರ ಕಾರ್ಮಿಕರ ದಿನಾಚರಣೆಯ ಶುಭಾಶಯವನ್ನು ಕೋರ್ತಾ, ಈ ಒಂದು ಪ್ರತಿದಿನ ನಮ್ಮ ಸ್ವಚ್ಛ ಸೇವಾ ಸೈನಿಕರಾದಂತಹ ನಮ್ಮ ಎಲ್ಲ ಕಾರ್ಮಿಕರು ತಾವು ಯಾವುದೇ ಮಳೆ ಇರಲಿ, ಚಳಿ ಇರಲಿ, ಬಿಸಿಲಿರಲಿ, ನಾವು ಹೇಳಿದಂತಹ ಕೆಲಸವನ್ನ ಅಚ್ಚುಕಟ್ಟಾಗಿ ನಿಭಾಯಿಸ್ತಾರೆ. ಅವರಿಗೆ ನಮ್ಮ ಹರಪನಹಳ್ಳಿ ನಗರದ ಎಲ್ಲರೂ.
4ನೇ ವರ್ಷದ ಪೌರ ಕಾರ್ಮಿಕರಾಗಿರ್ತಕ್ಕಂಥ ಲತಾ ಮಲ್ಲಿಕಾರ್ಜುನ್ ಅವರೇ, ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಪುರಸಭೆ ಅಧ್ಯಕ್ಷರಾಗಿರ್ತಕ್ಕಂಥ ಫಾತಿಮಾ ಬಿ ಅವರೇ, ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಸ್ಥಾಯಿ ಸಮಿತಿಯ ಅಧ್ಯಕ್ಷರಾಗಿರ್ತಕ್ಕಂಥ ವಕೀಲ ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ ವೆಂಕಟೇಶ್ ವಕೀಲರವರೇ, ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಪುರಸಭೆಯ ಹಿರಿಯ ಸದಸ್ಯರು ವಕೀಲರು ಆಗಿರ್ತಕ್ಕಂಥ ಎಫ್ ಟಿ ರೆಹಮಾನ್ ಸಾಹೇಬ್ರವರೇ, ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಈ ಪುರಸಭೆಯ ಮುಖ್ಯಾಧಿಕಾರಿಯಾಗಿರ್ತಕ್ಕಂಥ ರೇಣುಕಾ ದೇಸಾಯಿ ಮೇಡಮ್ ಅವರೇ, ಫೀಲ್ಡ್ ಬ್ಯಾಂಕಿನ ನಿರ್ದೇಶಕರು ಪುರಸಭೆಯ ಸದಸ್ಯರಾಗಿರ್ತಕ್ಕಂಥ ಲಾಟಿ ದಾದಾಪೀರ್ ಅವರೇ, ಪುರಸಭೆಯ ಮಾಜಿ ಅಧ್ಯಕ್ಷರು ಆತ್ಮೀಯರು ಆಗಿರ್ತಕ್ಕಂಥ ವಿಜಯಕರ್ ಮಂಜುನಾಥ್ರವರೇ, ನಾಮನಿರ್ದೇಶನ ಸದಸ್ಯರುಗಳೇ, ಪುರಸಭೆ ಹಾಗೂ ವೇದಿಕೆ ಮುಂಭಾಗದಲ್ಲಿ ಆಸೀನರ ದಿನಾಚರಣೆಯ ವಿಶೇಷತೆಗಳನ್ನ ಮಾತಾಡಿದ್ದಾರೆ. ನಾನು ಕೂಡ ಪ್ರಥಮವಾಗಿ ಇವತ್ತೇನು ಈ ಪೌರ ಕಾರ್ಮಿಕರ ದಿನಾಚರಣೆಯನ್ನ ನಾವು ನೀವೆಲ್ಲರೂ ಕೂಡ ಆಚರಣೆ ಮಾಡ್ತಿದ್ದೀವಿ. ಪ್ರಥಮವಾಗಿ.